ಇದೀಗ BJP ಯಿಂದ ರಾಜ್ಯಸಭೆಗೆ ಯಾರ್ಯಾರು ಸ್ಪರ್ಧೆ ಮಾಡ್ತಾರೆ ಅನ್ನೋದರ ಡೀಟೇಲ್ ಅನ್ನ ಕೊಡ್ತಾ ಇದ್ದಾರೆ. Gujarat ನಿಂದ ಈಗಿರುವಂತಹ ರಾಜ್ಯಾಧ್ಯಕ್ಷ J.P. Nadda ಅವರು ಸ್ಪರ್ಧೆ ಮಾಡಲಿದ್ರೆ, ಇತ್ತ ಕಡೆ ಮಹಾರಾಷ್ಟ್ರದಿಂದ ಮೊನ್ನೆ ಅಷ್ಟೇ ಕಾಂಗ್ರೆಸ್ ಅನ್ನ ತೊರೆದು BJP ಗೆ ಸೇರ್ಪಡೆಯಾದಂತಹ ಮಹಾರಾಷ್ಟ್ರದ ಮಾಜಿ ಸಿಎಂ ಅಶೋಕ್ ಚೌಹಾಣ್ ರವರಿಗೆ ಟಿಕೆಟ್ ಅನ್ನ ನೀಡಲಾಗಿದೆ. ಫೆಬ್ರವರಿ 27ರಂದು ಈ ರಾಜ್ಯಸಭೆಯ ಎಲೆಕ್ಷನ್ಗಳು ನಡೆಯಲಿದ್ದು, ಅವತ್ತೇ ಎಣಿಕೆಗಳು ಕೂಡ ನಡೆಯಲಿವೆ. ಇನ್ನು ಫೆಬ್ರವರಿ 20ನೇ ತಾರೀಕು ಸಲ್ಲಿಸಿದಂತಹ ನಾಮಪತ್ರವನ್ನ ಹಿಂಪಡೆಯೋದಕ್ಕೆ ಕೊನೆಯ ದಿನಾಂಕ ಆಗಿದೆ ಅಂತ ಗೊತ್ತಾಗ್ತಾ ಇದೆ. ಬನ್ನಿ ಹಾಗಾದ್ರೆ ಹೆಚ್ಚಿನ ಮಾಹಿತಿ ಏನಿದೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ನೋಡೋಣ. Gujarat ಮತ್ತು ಮಹಾರಾಷ್ಟ್ರದಿಂದ ರಾಜ್ಯಸಭಾ ಅಭ್ಯರ್ಥಿಗಳ ಹೊಸ ಪಟ್ಟಿಯನ್ನ BJP ಬಿಡುಗಡೆ ಮಾಡಿದೆ. Gujarat ನಿಂದ BJP ರಾಷ್ಟ್ರೀಯ ಅಧ್ಯಕ್ಷ J.P. Nadda ಹಾಗೂ ಮಹಾರಾಷ್ಟ್ರದಿಂದ ಇತ್ತೀಚೆಗೆ ಪಕ್ಷಕ್ಕೆ ಸೇರ್ಪಡೆಗೊಂಡ ಅಶೋಕ್ ಚೌಹಾಣ್ ರವರು BJP ಟಿಕೆಟ್ ಪಡೆದಿದ್ದಾರೆ. ಪಕ್ಷ ಬಿಡುಗಡೆ ಮಾಡಿರುವ ಹೊಸ ಪಟ್ಟಿಯಲ್ಲಿ Gujarat ನ ನಾಲ್ವರು ಅಭ್ಯರ್ಥಿಗಳ ಹೆಸರುಗಳಿವೆ. J.P. Nadda ಅವರಲ್ಲದೆ Gujarat ನಿಂದ ಗೋವಿಂದ್ ಭಾಯ್ ಧೋಲಾಕಿಯಾ, ಮಯಾಂಕ್ ಭಾಯ್ ನಾಯಕ್ ಮತ್ತು ಡಾಕ್ಟರ್ ಜಸ್ವಂತ್ ಸಿಂಗ್ ಸಲಾಂ ಸಿಂಗ್ ಪರ್ಮಾರ್ ಅವರನ್ನ ರಾಜ್ಯಸಭಾ ಅಭ್ಯರ್ಥಿಗಳಾಗಿ ಪಕ್ಷಕ್ಕೆ ಘೋಷಿಸಿದೆ. ಇತ್ತ ಮಹಾರಾಷ್ಟ್ರದಿಂದ ಅಶೋಕ್ ಚೌಹಾಣ್ ರವರು ಮೇಧಾ ಕುಲಕರ್ಣಿ ಮತ್ತು ಡಾಕ್ಟರ್ ಅಜಿತ್ ಘೋರ್ಪಡೆ ಅವರಿಗೆ ಪಕ್ಷ ರಾಜ್ಯಸಭಾ ಟಿಕೆಟ್ ನೀಡಿದೆ. ವಜ್ರದ ಉದ್ಯಮಿಗೆ ಟಿಕೆಟ್. Gujarat ನ ವಜ್ರದ ಉದ್ಯಮಿ ಗೋವಿಂದ್ ಭಾಯ್ ಧೋಲಾಕಿಯಾ ಅವರಿಗೆ BJP ರಾಜ್ಯಸಭಾ ಟಿಕೆಟ್ ನೀಡಿರುವುದು ಅಚ್ಚರಿ ಹುಟ್ಟಿಸಿದೆ. ಗೋವಿಂದ್ ಭಾಯ್ ಧೋಲಾಕಿಯಾ ಅವರು ಈ ಮುಂಚೆ ಅಯೋಧ್ಯೆಯಲ್ಲಿ ಮಂದಿರ ನಿರ್ಮಾಣಕ್ಕೆ 11 ಕೋಟಿ ರೂಪಾಯಿ ದೇಣಿಗೆ ನೀಡಿ ಸುದ್ದಿ ಹಾಕಿದ್ರು. ಅವರು RSSನೊಂದಿಗೆ ಬಹಳ ಹಿಂದಿನಿಂದಲೂ ಉತ್ತಮ ಸಂಬಂಧವನ್ನ ಹೊಂದಿದವರಾಗಿದ್ದಾರೆ. ಫೆಬ್ರವರಿ 27ರಂದು ಮತದಾನ. ನಾಮಪತ್ರ ಸಲ್ಲಿಸಲು ಫೆಬ್ರವರಿ 15 ಕೊನೆಯ ದಿನಾಂಕವಾಗಿದ್ದು, ಫೆಬ್ರವರಿ 16ರಂದು ನಾಮಪತ್ರಗಳ ಪರಿಶೀಲನೆ ನಡೆಯಲಿದೆ. ಇನ್ನು ಅಭ್ಯರ್ಥಿಗಳು ತಮ್ಮ ಹೆಸರನ್ನ ಫೆಬ್ರವರಿ 20ರವರೆಗೆ ಹಿಂಪಡೆಯಲು ಅವಕಾಶ ಇದೆ. ಫೆಬ್ರವರಿ 27ರಂದು ಬೆಳಗ್ಗೆ 9ರಿಂದ ಸಂಜೆ 4ರವರೆಗೆ ಮತದಾನ ನಡೆಯಲಿದ್ದು, ಅದೇ ದಿನ ಸಂಜೆ 5ರಿಂದ ಮತ ಎಣಿಕೆ ನಡೆಯಲಿದೆ.